ಎಲ್ರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ಕರ್ನಾಟಕ ಹೈಕೋರ್ಟ್ನ ಈ ತೀರ್ಪಿನಲ್ಲಿ ದಾನಪತ್ರದ ಕುರಿತಾದ ಒಂದಿಷ್ಟು ವಿಚಾರಗಳನ್ನು ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕೂ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನನ್ನ ಹೊಸ ವಿಡಿಯೋಸ್ ಬಂದಾಗ ನೋಟಿಫಿಕೇಶನ್ ಬರುತ್ತೆ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ. ಆನ್ಲೈನ್ ಕನ್ಸಲ್ಟೆನ್ಸಿ ಫೀಸ್ ಕೂಡ ಇರುತ್ತೆ. ಪೇ ಮಾಡಿ ಲೀಗಲ್ ಅಡ್ವೈಸನ್ನು ತಗೋಬಹುದು ಅಂತ ಹೇಳ್ತಾ ವಿಷಯನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಂದೆಯ ಜೀವಿತಾವಧಿಯಲ್ಲಿ ಮಗನಾದವನು ತಂದೆಯ ಅವಶ್ಯಕತೆಗಳನ್ನು ನೋಡ್ಕೊಳ್ಬೇಕು ಎಂಬ ಯಾವುದೇ ರೀತಿಯ ಕಂಡೀಷನ್ಗಳನ್ನು ಹಾಕದೆ ಮಗನಿಗೆ ಮಾಡಿರುವಂತಹ ದಾನಪತ್ರವನ್ನು ರದ್ದುಗೊಳಿಸಲಾಗುವುದಿಲ್ಲ ಎಂದು ಕರ್ನಾಟಕ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಮತ್ತು ಆಸ್ತಿಯನ್ನು ದಾನವಾಗಿ ಪಡೆದಿದ್ದ ಪತ್ನಿ ಸಾವನ್ನಪ್ಪಿದ ಬಳಿಕ ಅದು ಮತ್ತೆ ಪತಿಗೆ ಮರಳುವುದೇ ಎಂಬ ವಿಚಾರಕ್ಕೆ ಹೈಕೋರ್ಟ್ ಹೇಳಿದ್ದೇನು, ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ಪುತ್ರ ನನ್ನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ವಂಚಿಸಿ ದಾನಪತ್ರವನ್ನು ಮಾಡಿಸ್ಕೊಂಡಿದ್ದಾನೆ ಎಂದು ಪೋಷಕರು ಮತ್ತು ಹಿರಿಯ ನಾಗರಿಕರ ಜೀವನಾಂಶ ಮತ್ತು ನಿರ್ವಹಣೆ ಕಾಯ್ದೆ ಸೀನಿಯರ್ ಸಿಟಿಜನ್ ಆಕ್ಟ್ ಸೆಕ್ಷನ್ ಇಪ್ಪತ್ತ್ಮೂರರ ಅಡಿ ಶ್ರೀನಿವಾಸ್ ಎಂಬುವವರು ಎ ಸಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಪೋಷಕರು ಮತ್ತು ಹಿರಿಯ ನಾಗರಿಕರಿಗೆ ಜೀವನಾಂಶ ಮತ್ತು ನಿರ್ವಹಣೆ ಕಾಯ್ದೆ ಅಡಿ ತಂದೆ ಶ್ರೀನಿವಾಸ್ ಮಗನಾದಂತಹ ಸಿ ಎಸ್ ಹರ್ಷ ಅವರಿಗೆ ಮಾಡಿಕೊಟ್ಟಿರುವಂತಹ ದಾನಪತ್ರ ಮತ್ತು ಆನಂತರ ಪುತ್ರ ಹರ್ಷ ರಾಮನಗರದ ವಿವೇಕ್ ಜೈನ್ ಅವರಿಗೆ ಮಾಡಿಕೊಟ್ಟಿರುವಂತಹ ಕ್ರಯಪತ್ರವನ್ನು ರದ್ದು ಮಾಡುವಂತೆ ಕೋರಿ ಅರ್ಜಿಯನ್ನು ಸಲ್ಲಿಸಿದ್ರು. ವಿಚಾರಣೆ ನಡೆಸಿದ ಉಪವಿಭಾಗಾಧಿಕಾರಿಯವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಾನಪತ್ರ ಮತ್ತು ಕ್ರಯಪತ್ರವನ್ನು ರದ್ದುಪಡಿಸಿದ್ರು. ಇದನ್ನು ಪ್ರಶ್ನಿಸಿ ವಿವೇಕ್ ಜೈನ್ ಅವರು ಸಲ್ಲಿಸಿರುವಂತಹ ಅರ್ಜಿಯನ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಪುರಸ್ಕರಿಸಿದೆ. ಉಪವಿಭಾಗಾಧಿಕಾರಿಯವರು ಮಾಡಿರುವಂತಹ ಆದೇಶವನ್ನು ಪ್ರಶ್ನಿಸಲು ವಿವೇಕ್ ಜೈನ್ ಅವರಿಗೆ ಯಾವುದೇ ರೀತಿಯ ಹಕ್ಕಿಲ್ಲ ಎಂದು ಶ್ರೀನಿವಾಸ್ ಪರ ಹಿರಿಯ ವಕೀಲರು ವಾದಿಸಿದ್ದಾರೆ. ಆದರೆ ಇದನ್ನ ಒಪ್ಪಿಕೊಳ್ಳಿಲ್ಲ. ಉಪವಿಭಾಗಾಧಿಕಾರಿಯ ಮುಂದೆ ಜೈನ್ ಅವರು ಮೂರನೇ ಪ್ರತಿವಾದಿಯಾಗಿದ್ದಾರೆ. ಕಾನೂನಿನ ಪ್ರಕಾರ ವಿವೇಕ್ ಜೈನ್ ಅವರು ಆಸ್ತಿ ಖರೀದಿಸಿರುವುದರಿಂದ ಅವರು ತಮ್ಮ ಆಸ್ತಿಯನ್ನ ರಕ್ಷಣೆ ಮಾಡಿಕೊಳ್ಬೇಕಿದೆ. ಹರ್ಷ ಅವರಿಂದ ವಿವೇಕ್ ಜೈನ್ ಅವರು ಆಸ್ತಿ ಖರೀದಿಸಿರುವುದು ಕಾನೂನಿಗೆ ವಿರುದ್ಧವಾಗಿಲ್ಲ. ಉಪವಿಭಾಗಾಧಿಕಾರಿ ವಿವೇಕ್ ಜೈನ್ ವಿರುದ್ಧ ಆದೇಶ ಮಾಡಿದ ನಂತರ ಅವರು ಜಿಲ್ಲಾ ದಂಡಾಧಿಕಾರಿ ಮುಂದೆ ಮೇಲ್ಮನವಿಯನ್ನ ಸಲ್ಲಿಸಿದ್ದು ಅದು ಅನೂರ್ಜಿತ ಎಂದು ವಜಾಗೊಂಡಿರುವ ಹಿನ್ನೆಲೆಯಲ್ಲಿ ವಿವೇಕ್ ಜೈನ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ಎಂದು ನ್ಯಾಯಾಲಯ ಹೇಳಿದೆ. ವಿವೇಕ್ ಜೈನ್ ಅವರು ಸಿವಿಲ್ ನ್ಯಾಯಾಲಯದ ಮುಂದೆ ಹೋದರೆ ಉಪವಿಭಾಗಾಧಿಕಾರಿ ಮಾಡಿರುವಂತಹ ಆದೇಶವು ಅವರಿಗೆ ವಿರುದ್ಧವಾಗಿರುತ್ತದೆ. ಯಾಕೆಂದರೆ ಉಪವಿಭಾಗಾಧಿಕಾರಿ ಆದೇಶದಿಂದ ಅವರು ಆಸ್ತಿಯನ್ನು ಕಳೆದುಕೊಂಡಿರ್ತಾರೆ. ಹೀಗಾಗಿ ಉಪವಿಭಾಗಾಧಿಕಾರಿ ಆದೇಶದಲ್ಲಿ ನ್ಯೂನ್ಯತೆ ಇದೆ, ಇದಕ್ಕೆ ಪರಿಹಾರ ಹೈಕೋರ್ಟ್ನಲ್ಲೇ ಪಡೆಯಬೇಕು ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ.
ಪತ್ನಿ ಸಾವನ್ನಪ್ಪಿದ ಬಳಿಕ ಮೊದಲಿಗೆ ದಾನ ಮಾಡಿದ್ದ ಆಸ್ತಿಯು ಪತಿಗೆ ಮರಳುವುದೇ ಎಂಬ ವಿಚಾರವನ್ನು ಸಂಬಂಧಿತರು ಸಕ್ಷಮ ಸಿವಿಲ್ ನ್ಯಾಯಾಲಯದ ಮುಂದೆ ಬಗೆಹರಿಸಿಕೊಳ್ಳಬಹುದಾಗಿದೆ. ತಂದೆಯೇ ಪತ್ನಿಗೆ ಮೊದಲ ದಾನಪತ್ರವನ್ನು ಮಾಡಿದ್ದು ಅದೇ ಆಸ್ತಿಯನ್ನ ಎರಡನೇ ಬಾರಿಗೆ ದಾನ ಮಾಡಲು ಅಧಿಕಾರ ಹೊಂದಿಲ್ಲ. ಪತ್ನಿ ಸಾವನ್ನಪ್ಪಿದ ಬಳಿಕ ಆಸ್ತಿಯು ಪತಿಗೆ ಮರಳುವುದಿಲ್ಲ. ಹೀಗಾಗಿ ಅವರು ಎರಡನೇ ಬಾರಿಗೆ ದಾನಪತ್ರವನ್ನು ಮಾಡಲಾಗದು. ಪತ್ನಿ ಸಾವನ್ನಪ್ಪಿದ ಬಳಿಕ ದಾನ ಮಾಡಲ್ಪಟ್ಟ ಆಸ್ತಿಯು ಕುಟುಂಬಸ್ಥರಿಗೆ ಸೇರಲಿದ್ದು ಅವರೆಲ್ಲರೂ ಕೂಡ ಭಾಗಕ್ಕೆ ಅರ್ಹರಾಗ್ತಾರೆ ಎಂದು ತಂದೆಯ ಪರ ವಕೀಲರು ವಾದಿಸಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಪಕ್ಷಗಾರರು ಸಂಬಂಧಿತ ಸಿವಿಲ್ ನ್ಯಾಯಾಲಯದಲ್ಲಿ ಎತ್ತುವ ಮೂಲಕ ಪರಿಹಾರವನ್ನು ಪಡೆದುಕೊಳ್ಳಬಹುದು ಎಂದು ನ್ಯಾಯಾಲಯ ಆದೇಶದಲ್ಲಿ ಹೇಳಿದೆ. ಆಸ್ತಿಯನ್ನ ದಾನವಾಗಿ ಪಡೆದಿದ್ದ ಪತ್ನಿ ಸಾವನ್ನಪ್ಪಿದ ಬಳಿಕ ಅದು ಪತಿಗೆ ಮರಳುವುದೇ ಎಂಬ ವಿಚಾರಕ್ಕೆ ಸಂಬಂಧಿತರು ಸಕ್ಷಮ ಸಿವಿಲ್ ನ್ಯಾಯಾಲಯದಲ್ಲಿ ಪರಿಹಾರವನ್ನು ಪಡೆದುಕೊಳ್ಳಬಹುದು ಎಂದು ಹೇಳಿದೆ. ಪ್ರಕರಣದ ಹಿನ್ನೆಲೆಯನ್ನ ನೋಡೋದಾದ್ರೆ, ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಕುವೆಂಪು ನಗರದ ನಿವಾಸಿ ಶ್ರೀನಿವಾಸ್ ಅವರು ಎರಡು ಸಾವಿರನೇ ಇಸ್ವಿಯಲ್ಲಿ ಮಾರ್ಚ್ ಹದಿನೈದರಂದು ತನ್ನ ಆಸ್ತಿಯೊಂದನ್ನು ಪತ್ನಿ ಕಲಾವತಿಗೆ ದಾನವನ್ನ ಮಾಡಿದ್ರು. ಬದುಕಿದ್ದಾಗ ಕಲಾವತಿ ಅವರು ಸಾಲ ಪಡೆಯಲು ಎರಡು ಸಾವಿರದ ಹನ್ನೆರಡರಲ್ಲಿ ಎಸ್ ಬಿ ಐಗೆ ಆ ಆಸ್ತಿಯನ್ನ ಅಡಮಾನ ಮಾಡಿದ್ರು. ಈ ನಡುವೆ ಎರಡು ಸಾವಿರದ ಹದಿನೈದರ ಅಕ್ಟೋಬರ್ನಲ್ಲಿ ಕಲಾವತಿ ಸಾವನ್ನಪ್ಪಿದ್ರು. ಇದರಿಂದಾಗಿ ಆ ಆಸ್ತಿಯು ದಾನ ಮಾಡಿದ್ದ ಶ್ರೀನಿವಾಸ್ ಅವರಿಗೆ ಮರಳಿತ್ತು. ನಾಲ್ಕು ವರ್ಷಗಳ ಕಾಲ ಆಸ್ತಿಯನ್ನ ಅನುಭವಿಸಿದ್ದ ಶ್ರೀನಿವಾಸ್ ಅವರು ಎರಡು ಸಾವಿರದ ಹತ್ತೊಂಬತ್ತರ ಜೂನ್ ಇಪ್ಪತ್ತರಂದು ಪುತ್ರ ಹರ್ಷನಿಗೆ ಅವರಿಗೆ ಎರಡನೇ ಬಾರಿಗೆ ದಾನವನ್ನ ಮಾಡಿದ್ರು. ಹರ್ಷನಿಗೆ ಸಂಬಂಧಿತ ಆಸ್ತಿಗೆ ಸಂಬಂಧಿಸಿದಂತೆ ಸಹೋದರ ಸಿ ಎಸ್ ತಿಲಕ್ ಅವರು ರಿಲೀಸ್ ಡೀಡ್ ಪತ್ರದ ಮೂಲಕ ತಮ್ಮ ಹಕ್ಕನ್ನ ಬಿಟ್ಟುಕೊಟ್ಟಿದ್ರು. ಆಸ್ತಿಯ ಸಂಪೂರ್ಣ ಮಾಲೀಕತ್ವವನ್ನು ಪಡೆದಿದ್ದ ಹರ್ಷ ಅವರು ಎಸ್ ಬಿ ಐನಲ್ಲಿ ತಾಯಿ ಕಲಾವತಿ ಪಡೆದಿದ್ದ ಸಾಲವನ್ನ ಕೂಡ ತೀರಿಸಿ ಸದರಿ ಆಸ್ತಿಯನ್ನ ಎರಡು ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಹತ್ತೊಂಬತ್ತರಂದು ವಿವೇಕ್ ಜೈನ್ ಅವರಿಗೆ ಮಾರಾಟವನ್ನ ಮಾಡಿದ್ರು. ಈ ಮಾರಾಟದ ವಿಚಾರ ಶ್ರೀನಿವಾಸ್ ಗಮನಕ್ಕೂ ಇದ್ದು ಹದಿನೈದು ಲಕ್ಷ ರೂಪಾಯಿಯನ್ನ ಅವರಿಗೆ ಪಾವತಿಸಿ ಅದನ್ನ ಎಲ್ I ಸಿಯಲ್ಲಿ ಠೇವಣಿ ಇಡುವ ಮೂಲಕ ಮಾಸಿಕ ಹತ್ತು ಸಾವಿರ ರೂಪಾಯಿ ಶ್ರೀನಿವಾಸ್ ಅವರ ಖರ್ಚಿಗೆ ಬರುವಂತೆ ಮಾಡಲಾಗಿತ್ತು. ಇದಾದ ಸ್ವಲ್ಪ ದಿನದ ನಂತರ ಶ್ರೀನಿವಾಸ್ ಅವರು ಹರ್ಷ ತನ್ನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅಂದರೆ ತನ್ನ ಮಗ ತನ್ನನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ವಂಚಿಸಿ ದಾನಪತ್ರವನ್ನ ಮಾಡಿಸ್ಕೊಂಡಿದ್ದಾನೆ ಎಂದು ಪೋಷಕರು ಮತ್ತು ಹಿರಿಯ ನಾಗರಿಕರಿಗೆ ಜೀವನಾಂಶ ಮತ್ತು ನಿರ್ವಹಣೆ ಕಾಯ್ದೆ ಸೆಕ್ಷನ್ ಇಪ್ಪತ್ತ್ಮೂರರ ಅಡಿ ಉಪವಿಭಾಗಾಧಿಕಾರಿ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಶ್ರೀನಿವಾಸ್ ಕೋರಿಕೆಯನ್ನ ಪುರಸ್ಕರಿಸಿ ಉಪವಿಭಾಗಾಧಿಕಾರಿಯು ದಾನಪತ್ರ ಮತ್ತು ಕ್ರಯಪತ್ರ ಎರಡನ್ನೂ ರದ್ದುಪಡಿಸಿ ಆದೇಶಿಸಿದ್ರು. ಇದನ್ನ ಹೈಕೋರ್ಟ್ನಲ್ಲಿ ವಿವೇಕ್ ಜೈನ್ ಅವರು ಪ್ರಶ್ನಿಸಿದ್ದು, ಈಗ ಅದು ಪುರಸ್ಕಾರವಾಗಿದೆ.
ಅಂದರೆ ವಿವೇಕ್ ಜೈನ್ ಅವರಿಗೆ ಮಾಡಿಕೊಟ್ಟಿರುವಂತಹ ಕ್ರಯಪತ್ರ ವ್ಯಾಲಿಡ್ ಅಂತ ಅನಿಸ್ಕೊಂಡಿದೆ. ಒಬ್ಬ ಹಿರಿಯ ನಾಗರಿಕನು ತನ್ನ ಮಗನಿಗೆ ನೀಡಿದ ಉಡುಗೊರೆ ಪತ್ರವನ್ನು ಹಿರಿಯ ನಾಗರಿಕ ನ್ಯಾಯಮಂಡಳಿಯು ರದ್ದುಗೊಳಿಸುವುದಿಲ್ಲ ಎಂದು ಕರ್ನಾಟಕ ಹೈಕೋರ್ಟ್ ಹೇಳಿದೆ. ಒಂದು ವೇಳೆ ಗಿಫ್ಟ್ ಡೀಡ್ನಲ್ಲಿ ಮಗ ತಂದೆಯ ಜೀವಿತಾವಧಿಯಲ್ಲಿ ತಂದೆಯ ಮೂಲಭೂತ ಅಥವಾ ಇತರ ಅಗತ್ಯಗಳನ್ನು ನೋಡಿಕೊಳ್ಳಬೇಕು ಎಂಬ ಷರತ್ತುಗಳಿದ್ದರೆ ಮಾತ್ರ ದಾನಪತ್ರವನ್ನು ರದ್ದುಗೊಳಿಸಲು ಸಾಧ್ಯ ಎಂದು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಿರಿಯ ನಾಗರಿಕರಾದ ಶ್ರೀನಿವಾಸ್ ಅವರು ತಮ್ಮ ಮಗ ಸಿ ಎಸ್ ಹರ್ಷ ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಡುಗೊರೆಯಾಗಿ ನೀಡಿದ ಆಸ್ತಿಯ ಪ್ರಕರಣದಲ್ಲಿ ತಿಳಿಸಿದ್ದಾರೆ. ಹೆಚ್ಚುವರಿಯಾಗಿ ಹೆಚ್ಚುತ್ತಿರುವ ಜೀವನ ವೆಚ್ಚವನ್ನು ಒಪ್ಪಿಕೊಂಡ ನ್ಯಾಯಾಲಯವು ತನ್ನ ತಂದೆಗೆ ನಿರ್ವಹಣೆ ಪಾವತಿಯನ್ನು ಹೆಚ್ಚಿಸಲು ಮಗನಿಗೆ ನಿರ್ದೇಶನವನ್ನು ನೀಡಿತು. ಸೊ ನೋಡಿದ್ರಲ್ಲ, ದಾನಪತ್ರದ ಮೂಲಕ ಬಂದ ಆಸ್ತಿಯನ್ನು ಖರೀದಿಸುವಾಗ ಏನಾದರೂ ಷರತ್ತುಗಳಿದೆಯಾ ಎಂದು ತಿಳಿದುಕೊಂಡು ಖರೀದಿಯನ್ನು ಮಾಡಿ. ಏನೂ ಕಂಡೀಷನ್ಗಳು ಇಲ್ಲದಿದ್ದರೆ ದಾಖಲೆಗಳನ್ನು ಪರಿಶೀಲಿಸಿ ಅವರು ಸಂಪೂರ್ಣ ಅಧಿಕಾರ ಹೊಂದಿದ್ರೆ ಅವರಿಂದ ಖರೀದಿಯನ್ನು ಮಾಡಬಹುದು. ಇವತ್ತಿನ ಕರ್ನಾಟಕ ಹೈಕೋರ್ಟಿನ ಈ ತೀರ್ಪು ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. Thank you so much.